congress ನಲ್ಲಿ ಮಹಿಳೆಯರಿಗೆ ಸರಿಯಾದ ಸ್ಥಾನಮಾನ ಸಿಗ್ತಾ ಇಲ್ವಾ? ಎಸ್, ಮಹಿಳೆಯೊಬ್ಬರು ಇದೀಗ ಕಣ್ಣೀರನ್ನ ಇಟ್ಟಿದ್ದಾರೆ. congress ನಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಸಿಗೋದಿಲ್ಲ, ಪಕ್ಷಕ್ಕೆ ಕೆಲಸ ಮಾಡಿದ್ರು ನಾಯಕರು ನಮ್ಮನ್ನ ಮರಿತಾ ಇದ್ದಾರೆ ಅಂತ belagavi ಯಲ್ಲಿ congress ಪಕ್ಷದ ಮಹಿಳೆಯೊಬ್ಬರು ಕಣ್ಣೀರನ್ನ ಹಾಕಿದ್ದಾರೆ. ಎಸ್, ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ಪ್ರಕಾರ ನಡೀತೇನೆ, ಆದ್ರೆ congress ಪಕ್ಷದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಇಲ್ಲ ಅಂತ belagavi ಯಲ್ಲಿ congress ಪಕ್ಷದ ಮಹಿಳೆಯೊಬ್ಬರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಬಿಡು.
ಹಿಂಗೆ ಅಲ್ಲ ಸರ್, ಕಷ್ಟ ಮಾಡಿದ್ದಕ್ಕೆ ಇವತ್ತು ಫಲ ಸಿಕ್ಕಿದೆ.
ಹ್ಮ್
ಯಾರು ಕೆಲಸ ಮಾಡಿದಾರ ಅವರು ಕೊಟ್ಟಿದ್ದಾರೆ, ನಾವೇನೂ ಪಕ್ಷಕ್ಕೋಸ್ಕರ ಕೆಲಸ ಮಾಡಿಲ್ಲ ಅನ್ನೋದು ಇವತ್ತು ಪಕ್ಷ ತೋರಿಸ್ಕೊಟ್ಟಿದೆ ಅಂತ ತುಂಬ ನೋವಾಗುತ್ತೆ ಸರ್.
ಹ್ಮ್ ಹ್ಮ್ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು ನಿಮ್ಮ ನಾಯಕರು ನಿಮಗೆ?
ಮಾಡ್ತಾರಂತ ಕೊಟ್ಟಿದ್ರು, ಬಟ್ ಏನೇ ಇಲೆಕ್ಷನ್ ನಂತರ ಅಂತ ಹೇಳ್ತಾ ಇದ್ದಾರೆ. ಆಗ್ತಿತ್ತು ಅನ್ನೋದು ಅದು ಗ್ಯಾರಂಟಿ ಇಲ್ಲ.
ಹ್ಮ್
ಬಟ್ ಇರ್ಲಿ, ಏನು ಮಾಡೋಕ್ಕಾಗಂಗಿಲ್ಲ.
ಹ್ಮ್
ದುಡ್ದಾರು ಕೊಟ್ಟಿದ್ದಾರೆ, ನಾವೇನು ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಮ್
ಅದ್ರ ಸಂಬಂಧ
ಅಲ್ಲ, ಮತ್ತೇನೋ ರಾಜೀನಾಮೆ ಅಂತ ಏನೋ ಹೇಳ್ತಾ ಇದ್ರಿ.
ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ನಾಯಕರ ಜೊತೆ ಮಾತಾಡಿ ಅದ್ರ ಬಗ್ಗೆ ಡಿಸೈಡ್ ತಗೋತೀವಿ ಅಂತ ಹೇಳಿದ್ವಿ, ತಗೋತೀವಿ.
ಹ್ಮ್ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು? ಏನ್ ನಿಮ್ಗೆ ಅನ್ಯಾಯ ಏನಾಯ್ತು ಇವತ್ತು?
ಇಲ್ಲ, ಅನ್ಯಾಯ ಅಂದ್ರೆ ಏನೋ ಕೆಲಸ ಮಾಡಿದಾರೆ ಕೊಟ್ಟಿದ್ದಾರೆ, ನಾವು ಏನು ಕೆಲಸ ಮಾಡಿಲ್ಲ, ಪಕ್ಷಕ್ಕೋಸ್ಕರ ದುಡ್ದಿಲ್ಲ, ಅದಕ್ಕೆ ಪಕ್ಷ ನಮ್ಮನ್ನ ಗುರುತಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಗುರುತಿಸಿದವ್ರಿಗೆ ಎಲ್ಲ ಮಾಡ್ತಾ ಇದೆ ಅಷ್ಟೇ ಮನಸ್ಸಿನಲ್ಲಿ ಒಂದು ಇದೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.